ಹಲೋ ಗೈಸ್, ಸೊ ಎಲ್ರಿಗೂ ಗೊತ್ತಿದ್ದಂಗೆ ನೋಡ್ರಿ, ಈ ದೇವಸ್ಥಾನ ರೀಸೆಂಟಾಗಿ ಈ ದೇವರು ಈ ದೇವಸ್ಥಾನನ ಮತ್ತು ಅಂದರೆ ಇಲ್ಲಿನ ಸುತ್ತಮುತ್ತಲಿನ ಪವರ್ನ ಎಲ್ಲರೂ ಬಂದು ವಿಸಿಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇದ್ದೀರಾ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಬಟ್ ದಯವಿಟ್ಟು ಇದನ್ನು ಜೀರ್ಣೋದ್ಧಾರಕ್ಕೆ ಎಲ್ಲರೂ ಅಷ್ಟೇ ಅಟ್ಲೀಸ್ಟ್ ನಿಮ್ಮ ಕಡೆಯಿಂದ ಒಂದೊಂದು ಲೆಟ್ರ್ ಅಂತ ಹಾಕಿ. ಸೊ ಇದು ನನ್ನ ವಿಶ್ ಕೇಳ್ತಾ ಇರೋದು. ಮತ್ತು ದೇವರು ಇಲ್ಲಿನ ಪವರ್ ಯಾವ ಥರ ಇದೆ ಅಂತಂದರೆ, ನೀವು ಇಲ್ಲಿ ದೇವಸ್ಥಾನದ ಒಳಗಡೆ ಬಂದಿದ್ದೇನೆ ನಿಜ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಫುಲ್ಲು ಆಲ್ಮೋಸ್ಟ್ ಗುಹೆ ಒಳಗಡೆ ಇರೋದಿದು ನೋಡಿ. ಅಲ್ಲಿ ಆಚೆ ಏನಿದೆ ಆ, ಅಲ್ಲಿ ಎಂಟ್ರೆನ್ಸ್ ಇರೋದು. ಬಟ್ ಇದು ದೊಡ್ಡ ಬಂಡೆ ಇದು. ಸೊ ಬಂಡೆ ಕೆಳಗಡೆ ದೇವಸ್ಥಾನ ಇರೋದು, ದೇವ್ರಿರೋದು. ಸೊ ಈ ದೇವಸ್ಥಾನದ ಬಗ್ಗೆ ತುಂಬ ಜನಕ್ಕೆ ಹಾಕ್ತಾ ಇದ್ದೀನಿ ವೀಡಿಯೋಸು, ಬಟ್ ಆದ್ರೂ ವೈರಲ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಜನನೇ ಬಂದು ವಿಸಿಟ್ ಮಾಡಿ ವೈರಲ್ ಮಾಡ್ತಾ ಇದ್ದೀರಾ, ತುಂಬ thanks. ಮತ್ತು ಇಲ್ಲಿರೋ ಒಂದು ಮೈನ್ ಫ್ರೀಕ್ವೆನ್ಸಿನ ನಿಮಗೆ ತೋರಿಸ್ಬೇಕಂತ ನಾನು ಇಷ್ಟಪಡ್ತೀನಿ. ಒಬ್ಬ ನನ್ನ ಫ್ರೆಂಡ್ ಇದ್ದಾನೆ, ನೀವು ಅಷ್ಟೇ ಯಾರಾದರೂ ಇಲ್ಲಿ ದೇವಸ್ಥಾನದಲ್ಲಿ ಬಂದಾಗ ನೆಕ್ಸ್ಟು ಆ ಫ್ರೆಂಡ್ನ ನೀವು ಮೀಟ್ ಮಾಡ್ಕೊಂಡೋಗಿ ಬನ್ನಿ, ತೋರಿಸ್ತೀನಿ. ನೋಡಿ, ಇದು ಫುಲ್ ದೇವಸ್ಥಾನ ಆ್ಯಕ್ಚುಲಿ ಈ ಥರ ಇದೆ. ಹಳೆ ದೇವಸ್ಥಾನ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರೆ ಸತ್ಯೋಗ ಎಲ್ಲ ಹಾಳಾಗೋಗುತ್ತೆ. ಬಟ್ ಇರಲಿ, ಆದ್ರೂ ನಮ್ಮ ಪ್ರಯತ್ನ ನಾವು ಮಾಡೋಣ. ಸೊ ನನ್ನ ಫ್ರೆಂಡ್ ಅಂತ ಹೇಳ್ತೀನಲ್ವ ಯಾವಾಗ್ಲೂ, ನೋಡಿ ಇಲ್ಲಿದ್ದಾನೆ. ಯಾವಾಗೂ ನಾನು ಬಂದಾಗೆಲ್ಲ ಸಿಗ್ತಾನೆ, ನಾನು ಮಾತಾಡಿಸ್ತೀನಿ ಅವನ್ನ, ಅವನು ಸ್ವಲ್ಪ ಅಬ್ಸರ್ವ್ ಮಾಡ್ತಾನೆ. ಆ, ಏನೋ ಸಮಾಚಾರ ಹೇಳೋ. ಇನ್ನೊಂದು ನಾಚಿಕೆ ಬೇರೆ ಅವನಿಗೆ ಅವಾಗವಾಗ. ನೋಡಿ ಎಷ್ಟು ನಾಚಿಕೆ ಬೀಳ್ತಾನೆ. ಅಯ್ಯ ಬಾರೋ ಇಲ್ಲಿ, ಓಯ್ ಬಾರೋ, ಒಂದು ನಿಮಿಷ ಮಾತಾಡು ಇಲ್ಲಿ. ನೋಡು, ಪಬ್ಲಿಕ್ ಹತ್ರ ಮಾತಾಡು. ನೋಡು, ಇಲ್ಲಿ ದೇವಸ್ಥಾನ ಈ ಥರ ಇದೆ, ದಯವಿಟ್ಟು ಬನ್ನಿ, ಶಿವ ಇದ್ದಾನೆ. ಹಾಂ ಹೇಳು ಎಲ್ಲರಿಗೂ, ಹೇಳ್ತೀಯಾ? ಬೇಗ ಹೇಳ್ಬೇಕು, ಒಂದ್ಸಲಿ ಹೇಳ್ಬಿಟ್ಟು ಹೋಗಾಯ್ತು, ಒಂದೇ ಒಂದ್ಸಲಿ ಹೇಳ್ಬಿಟ್ಟು ಹೋಗು. ಸೊ ದಯವಿಟ್ಟು ನೋಡಿ, ದೇವಸ್ಥಾನ ಈ ಥರ ಇದೆ. ಸೊ ಈ ಪರಿಸ್ಥಿತಿಲಿ ಅಕ್ಕಪಕ್ಕ ದಯವಿಟ್ಟು ಈ ದೇವಸ್ಥಾನಕ್ಕೆ ಬನ್ನಿ. ದೇವಸ್ಥಾನಕ್ಕೆ ಬಂದಾಗ ಮೇಯ್ನು ನೋಡಿ, ಇವನ್ನ ಮಾತ್ರ, ಈ ಕಳ್ಳನ್ನ ಮಾತ್ರ ಮೀಟ್ ಮಾಡೋದನ್ನ ಮರಿಬೇಡಿ. ಇವನ್ ದೇವಸ್ಥಾನದಲ್ಲಿ ನಂದಿ ಕೆಳಗಡೆ ಇರ್ತಾನೆ ಯಾವಾಗೂ. ಇದು ಇವನ ಮನೆ. ದಯವಿಟ್ಟು ಇವನ್ನ ಮೀಟ್ ಮಾಡಿಕೊಂಡು ಹೋಗಿ. ಏನೋ ಎಲ್ಲರಿಗೂ ಒಂದ್ಸಲಿ ಬಾಯ್ ಹೇಳ್ಬಿಡೋ. ಬಾಯ್ ಬಾಯ್ ಹೇಳೋ, ಬಾಯ್ ಅಂತ ಹೇಳು. ಹೇಳ್ತೀಯಾ? ಬಾಯ್ ಇದ್ರೆ ನಿಜ ಹೇಳ್ಬಿಡೋದೇನೋ, ಆದರೆ ದೇವ್ರು ಅದಕ್ಕೆ ಮಾತನ್ನೋದು ಕೊಟ್ಟಿಲ್ಲ, ಇರಲಿ. ಸೊ ಇಷ್ಟು ಈ ದೇವಸ್ಥಾನದ ಬಗ್ಗೆ ಒಂದು ತುಂಬ ಸೀಕ್ರೆಟ್ ಇದೆ. ಸೊ ಬನ್ನಿ, ಇಲ್ಲೊಂದು ಚಿಕ್ಕದಾದಂಥ ಗುಹೆ ಇದೆ. ಆ ಗುಹೆ ಆ್ಯಕ್ಚುಲಿ ನೋಡಿ, ಇದು ಬೆಟ್ಟ. ಸೊ ಬೆಟ್ಟದ ಒಳಗಡೆ ಹೋಗುತ್ತಂತ ಆ ಗುಹೆ. ನಿಮ್ಗೆ ಕಂಪ್ಲೀಟ್ ತೋರಿಸ್ತೀನಿ.
ಈ ಗುಹೆಗೆ ಒಂದು ರಹಸ್ಯ ಇದೆ. ಸೊ ಈ ಗುಹೆನ ಒಬ್ರಿಗೆ ಮಾಡಿಕೊಟ್ಟಿರೋದು ರಹಸ್ಯದಾರಿ ಅಂತೇಳಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಬರ್ದಿದ್ದಾರಲ್ವಾ, ಇದು ಬಂದ್ಬಿಟ್ಟು ದೇವಸ್ಥಾನದ ಬಗ್ಗೆ ಬರ್ದಿರೋದು. ಮತ್ತು ಆ್ಯಕ್ಚುಲಿ ಇದು ರಹದಾರಿ ಇದಲ್ವಾ, ಅಲ್ಲ, ದೇವಸ್ಥಾನದ ಬಗ್ಗೆ ಒಂದು ಹಿಸ್ಟ್ರಿ ಬರ್ದಿದ್ದಾರೆ ಇಲ್ಲಿ. ಸೊ ಮತ್ತೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಮೇಲೆ ಒಂದು ಹಸುಗೆ, ಅಂದರೆ ಒಂದು ಹಸು ಕರುಗೆ ಹಾಲು ಕುಡಿಸ್ತಾ ಇರೋ ಸಿಂಬಲ್ ಇದೆ. ಸೊ ಅದು ಬಂದ್ಬಿಟ್ಟು ಏನೋ ಒಬ್ಬ ರಾಜ ಈ ದೇವಸ್ಥಾನನ ಇಬ್ಬರು ಬ್ರಾಹ್ಮಿಣ್ಸ್ಗೆ ಕೊಟ್ಬಿಟ್ಟು, ನೋಡ್ಕೊಳ್ಳಿ ಇದನ್ನು, ನೋಡ್ಕೊಂಡಿಲ್ಲ ಅಂತಂದರೆ ಒಂದು ದಿವಸ ಪೂಜೆ ಇಲ್ಲ ಅಂತಂದರೆ ಅದೆಷ್ಟೋ ಏನು ಹಸುನ, ಅಂದರೆ ನದಿ ಪಕ್ಕ ಹಸುನ ನಿಲ್ಲಿಸಿ ಕಡ್ದಷ್ಟು ಪಾಪ ಅಂತ ಹೇಳಿರೋದು. ಸೊ ಅದರಲ್ಲಿ ಏನಂತ ಅಂದರೆ ಆ ದೇವಸ್ಥಾನದ್ದು ಯಾರೂ ನೋಡ್ಕೊಂಡಿಲ್ಲ. ಸೊ ಮೇ ಬಿ ಅವ್ರಿಗೆ ಪಾಪ ಆಗಿ ಬಂದಿದೆ, ಅದರಿಂದನೇ ದೇವಸ್ಥಾನ ನನಗೆಷ್ಟು ಜೀರ್ಣೋದ್ಧಾರ ಆಗ್ತಾಯಿಲ್ಲ ಅಂತ ನಂಗೆ ಡೌಟ್ ಬರ್ತಾಯಿದೆ. ಇದ್ರ ಬಗ್ಗೆ ತುಂಬ ಇನ್ನೂ ಹೇಳ್ಬೇಕಂದ್ರೆ ಪೊಲಿಟಿಕಲ್ ಇಶ್ಯೂಸ್ ಬೇರೆ ಇದೆ ಇದರಲ್ಲಿ, ಈ ದೇವಸ್ಥಾನದಲ್ಲಿ. ಈ ಥರ ದೇವಸ್ಥಾನದ ಬಗ್ಗೆ ವೆಂಕಿನವರು ತುಂಬ ವೀಡಿಯೋಸ್ ಮಾಡ್ತಾರೆ. ಬಟ್ ಸ್ಟಿಲ್ ಆದರೂ ಕೂಡ ವೀಡಿಯೋಸ್ ಎಷ್ಟೇ ಮಾಡಿದ್ರೂ ನಮ್ಮ ಅವ್ರ ಪ್ರಯತ್ನ ಏನೇ ಇರ್ಬೋದು, ಬಟ್ ನನ್ನ ಪ್ರಯತ್ನ ಇದೊಂದೇ ದೇವಸ್ಥಾನ ನನಗೆ ಟಾರ್ಗೆಟು. ಯಾಕಂತಂದರೆ ಊರಲ್ಲಿರೋ ಎಲ್ಲರನ್ನೂ ನಾವು ಉದ್ಧಾರ ಮಾಡೋಕ್ಕಂತೂ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ನಮ್ಮ ಮನೇಲಿರೋರನ್ನ, ನಮ್ಮವ್ರನ್ನ, ನಮ್ಮ ನಾವು ನಮ್ಮ ನಂಬ್ಕೊಂಡಿರೋರನ್ನ ಮತ್ತು ನಾವು ನಂಬಿರೋರನ್ನ ಸೊ ಉದ್ಧಾರ ಮಾಡೋಣ. ಸೊ ಇದು ನನ್ನ ಕಾನ್ಸೆಪ್ಟು. ಸೊ ಇನ್ನು ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ, ನೋಡ್ಕೊಂಡು ಹೋಗಿ. ನೋಡಿ, ಇಲ್ಲೇ ಇರ್ತಾನೆ ಯಾವಾಗೂ ಬಂದಾಗ. ದಯವಿಟ್ಟು ಬನ್ನಿ, ಇವನ್ನ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಇವನ ಜೊತೆ ಹಾಯ್ ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ಮಾತಾಡ್ಕೊಂಡು ಹೋಗಿ. ಅಟ್ಲೀಸ್ಟು ದೇವ್ರು ಮಾತ್ರ ತುಂಬ ಪವರ್ ಇದೆ, ಇಲ್ಲೇನೇ ಕೇಳ್ಕೊಂಡ್ರು ಆಗುತ್ತೆ. ನನಗಾಗಿರೋ ಎಕ್ಸ್ಪೀರಿಯೆನ್ಸು ನಿಮಗೂ ಆಗಲಿ ಅಂತ ಇಷ್ಟಪಡ್ತೀನಿ. ಸಿಗೋಣ ಮತ್ತೆ ದೇವಸ್ಥಾನದ ಬಗ್ಗೆ ನೆಕ್ಸ್ಟ್ ಇನ್ನೂ ಟಾರ್ಗೆಟ್ ಇದೆ, ವೀಡಿಯೋಸ್ ಮಾಡ್ತೀನಿ, ಹೇಳ್ತೀನಿ ಇಲ್ಲೇನೇನು ಪ್ರಾಬ್ಲಮ್ ಇದೆ, ಏನೇನಾಗುತ್ತೆ ಅಂತ ಹೇಳಿ. ಯಾಕಂತಂದರೆ ಇದು ಒಂದು ಯಾವ ಥರ ಅಂತಂದರೆ ಒಂದು ಊರಿನ ಸಮಸ್ಯೆ ಅಲ್ಲ ಇದು, ಆ್ಯಕ್ಚುಲಿ ಒಂದು ಇಂಡಿಯನ್ ಕಂಟ್ರಿ ಸಮಸ್ಯೆ. ಇದೇ ಥರ ಎಷ್ಟೋ ದೇವಸ್ಥಾನಗಳಿದೆ. ಅಟ್ಲೀಸ್ಟ್ ನಮಗೆ ಗೊತ್ತಿರೋ ದೇವಸ್ಥಾನನ, ನಾವು ನಂಬಿರೋ ದೇವಸ್ಥಾನನ, ಅಲ್ಲಿರೋ ಶಕ್ತಿ ನಮಗೇನೋ ಒಂದು ಒಳ್ಳೇದು ಮಾಡಿದೆ ಅಂದಾಗ ನಾವು ಅದನ್ನು ನಂಬಲೇಬೇಕು. ನೀವು ಸಾಥ್ ಕೊಡಿ ಗೈಸ್. ಸಿಗೋಣ ಮತ್ತೆ.